ರಾಜ್ಯದ ಎಲ್ಲೂ ಕುಡಿಯೋ ನೀರು ಫಿಲ್ಟರ್ ವಾಟರ್ ಬರಂಗಿಲ್ಲ. ಸುರ್ಪುರ್ನಾಗ ಬರೀ ನಲ್ಲು ತೆರೆಯೋರು ಅಷ್ಟೇ ನಿಮ್ ಮನೆಗೆ ನೀರ್ ಬರ್ತಾವ ಬರ್ತಾವ ಇಲ್ಲ? ಹೇಳ್ಬೇಕು, ನೀರ್ ಬರ್ತಾವ ಇಲ್ಲ? ಹೋದ್ ಸರಿ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ಅವ್ರು ಹೇಳಿದ್ರು, ಏನಪ್ಪಾ ಅಂತಂತಂದ್ರು, ಏ ಚುನಾವಣೆಗೋಸ್ಕರ ನೀರ್ ಬರ್ತಾವ್ರಿ, ಒಂದ್ ತಿಂಗಳಾದ್ಮೇಲೆ ಬಂದ್ ಆಗ್ತಾವ, ಆ ತಿಂಗಳಿಗೆ ಐದ್ ಸಾವಿರ ಬಿಲ್ ಬರ್ತಾ ಆರ್ ಸಾವಿರ ಬಿಲ್ ಬರ್ತಂದ್ರು. ಈಗ ಹದಿನಾಲ್ಕು ಹದಿನೈದು ತಿಂಗಳಾಯ್ತು ನೀರ್ ಕುಡಿಯಕತ್ತ, ಎಷ್ಟು ಬಿಲ್ ಬರಕತ್ತದ್ರಿ? ಎಷ್ಟು ಬಿಲ್ ಬರಕತ್ತದ? ನೀರ್ ಬಂದಾಯ್ತೇನ್ರಿ ಕಾಂಗ್ರೆಸ್ ಪಕ್ಷದವ್ರೆ? ನಿಮ್ ಮನೆಗ್ ನೀರ್ ಬರಲಾಗವೇನು? ಕೆಲವ್ರು ಹೇಳ್ತಾರೆ ಏನ್ ಕೆಲಸ ಮಾಡ್ಯಾನ್ ರಾಜುಗೌಡ ಅಂತಂದು. ನಾಯಕರೇ, ನಿಮ್ಗೊಂದ್ ಮಾತು ಹೇಳಕ್ ಇಚ್ಛೆ ಪಡ್ತೇನೆ. ಮಂಡಲ ಅಧ್ಯಕ್ಷರು ಇದ್ರಲ್ಲ, ಕಾಂಗ್ರೆಸ್ ಮಂಡಲ ಅಧ್ಯಕ್ಷರು ಏನ್ ಮಾಡ್ಯಾನ್ ರಾಜುಗೌಡ ಅಂತ ಹೇಳ್ತಿರಲ್ಲ, ಮನೆಗ್ ಹೋಗಿ ನಿಮ್ ಹೆಣ್ಮಕ್ಳು ಕೇಳ್ರಿ, ನೀರ್ ಯಾರ್ ಮಾಡಿಸ್ಕೊಟ್ಟಾರಂತ ನಿಮ್ ಹೆಣ್ಮಕ್ಳು. ಮೈಕ್ ಸಿಕ್ಕದ ಬಾಯಿಗೆ ಬಂದಂಗ ಮೈಕ್ ವಚನದಾಗ ಮಾತಾಡೋದಲ್ಲ. ಇವತ್ತು ನನ್ನ ಕಾರ್ಯಕರ್ತರನ್ನ ರಿಕ್ವೆಸ್ಟ್ ಮಾಡೀನಿ, ನಮ್ಮ ವಿರೋಧಿಗಳು ಇದ್ದಾಗ ಅವ್ರ ಜೊತೆಗೆ ನಾವು ಸಾಕಷ್ಟು ಹೋರಾಟ ಮಾಡಿದ್ದೇವೆ, ಅವ್ರ ವಿರುದ್ಧ ಮಾತಾಡಿ ಇವತ್ತಿಲ್ಲ, ಅದಕ್ಕೋಸ್ಕರ ಯಾರು ಮಾತಾಡಬೇಡ ಅಂತ ಹೇಳಿದೆ ಹೊರತಾಗಿ ಹಂಗಾದಂತೇಳಿ ನೀವು ಮೈಕ್ ಬಾಯಿಗೆ ಬಂದಾಗ ಸಿಕ್ಕದಂತ ಏಕ್ ವಚನ ಮಾತಾಡಿದ್ರ ಅದನ್ನ ಶೋಭೆ ತರದಲ್ಲ. ಮಾತಿಗೊಂದ್ ದಮ್ಮಿರ್ಬೇಕು, ಮಾತಿಗೊಂದ್ ತಾಕತ್ ಇರ್ಬೇಕು. ಮಾಡಿದ ಕೆಲಸ ನಾವು ಹೇಳ್ಬಾರ್ದು, ಆ ಕೆಲಸ ಹೇಳ್ಬೇಕು. ಬಿಜೆಪಿ ಸರ್ಕಾರ ಅಂತ ಹೇಳಿ.